ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಆಕಾಶವಾಣಿಯಲ್ಲಿ ನೂರ ತೊಂಬತ್ತೊಂದಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿರುವ Dr. Sunanda Kulkarni ಅವರೊಂದಿಗಿನ ಮಾತುಕತೆ.
ನಿನ್ನ ಕಂಡಾಗ ಸಂತೋಷವೇನು.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಸತತವಾಗಿ ಸಾಕಷ್ಟು ಆರೋಗ್ಯ ಕಾರ್ಯಕ್ರಮಗಳನ್ನು ನೀಡಿದಂಥವರು, ಸಂದರ್ಶನಗಳ ಮೂಲಕವಾಗಿ ಬಹಳಷ್ಟು ಜನತೆಗೆ ಆರೋಗ್ಯದ ಕುರಿತಾಗಿ ಮಾಹಿತಿ ಮಾಡಿಕೊಟ್ಟವರು, ಅನೇಕ ವೈದ್ಯಕೀಯ ಕ್ಷೇತ್ರದಲ್ಲಿದ್ದಂತಹ ತಮ್ಮ ಅನುಭವಗಳನ್ನು ಹೇಳೋರು ಮತ್ತು ಪುಸ್ತಕಗಳನ್ನು ಬರೆದವರು, ಅದೇ ರೀತಿ ಆಕಾಶವಾಣಿಯನ್ನು ನಿರಂತರವಾಗಿ ಕೇಳುವವರು, ನಮ್ಮ ಆಕಾಶವಾಣಿಯ ಆರ್ಟಿಸ್ಟ್, ನಮ್ಮ ಆಕಾಶವಾಣಿಗೆ ಸತತವಾಗಿ ಸಂಪರ್ಕದಲ್ಲಿ ಇದ್ದು ಆಕಾಶವಾಣಿಯನ್ನು ತುಂಬ ಪ್ರೀತಿ ಮಾಡುವಂತಹ Dr. Sunanda Kulkarni ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ತಾವು ಪ್ರಸೂತಿ ತಜ್ಞರು ಮತ್ತು ಲೈಂಗಿಕ ರೋಗ ತಜ್ಞರು, ಅದೇ ರೀತಿ ಆಕಾಶವಾಣಿಗೆ ಸತತವಾಗಿ ಬಂದವರು. akashavani ಅಂತನ್ನೋದು ಈ ನಂಟು ಯಾವಾಗಿಂದ ಶುರು ಆಯ್ತು ನಿಮಗೆ?
ನಾನು ಲೆಕ್ಚರರ್ ಇದ್ದೆ, ಹುಬ್ಬಳ್ಳಿ ಒಳಗಿದ್ದೆ.
ಹ್ಞೂ ಹ್ಞೂ ಓಕೆ.
ಆವಾಗ ನಮ್ಮ ಪ್ರೊಫೆಸರು ಆವಾಗ ಧಾರವಾಡದಾಗ ಆಕಾಶವಾಣಿಗೆ ಮಾತಾಡ್ಲಿಕ್ಕೆ ಹೋಗ್ತಿದ್ರು.
ಹಾಂ ಹಾಂ
ನಾನು ಫಾಸ್ಟಾಗಿ ಬರೀತಿದ್ದೆ, ಕನ್ನಡಾಗ ಬರೀತಿದ್ದೆ. ಅವ್ರಿಗೆ ಅಷ್ಟು ಬರೀಲಿಕ್ಕೆ ಇದಾಗ್ತಿದ್ದಿಲ್ಲ, ಅವ್ರು ಇಂಗ್ಲೀಷ್ನಾಗ ಫಾಸ್ಟ್ ಬರೀತಿದ್ರು.
ಹಾಂ ಹ್ಞೂ
ಅದಕ್ಕೆ ಅವ್ರೇನಂತಿದ್ರು, ನಂಗೆ ಗಣಪತಿ ಅಂತಿದ್ರು, ಡಾಕ್ಟರ್ ಕೌಲ್ಗುಡ್ ಅಂತ.
ಹಾಂ
ಅವ್ರೇನಂತಿದ್ರು ಅಂದ್ರೆ, ಬನ್ನಿ ನಾ ಹೇಳ್ತೀನಿ ನೀವು ಬರೀ, ಯಾಕಂದ್ರೆ ನಿಮ್ಗೆ ಸ್ಕ್ರಿಪ್ಟ್ ಬೇಕಾಗ್ತದೆ ಅಂತದು.
ಹಾಂ ಓಕೆ
ಸೊ ನಾನು ಬರೀತಿದ್ದೆ. ಒಂದು ಸಲ ನನಗೆ ಅಲ್ಲಿ ಯಾರಿಗೋ ಇಂಟ್ರೊಡ್ಯೂಸ್ ಮಾಡಿಕೊಟ್ರು.
ಓಕೆ
ಆವಾಗ ಅವ್ರು ಏನು ಮಾಡಿದ್ರು ಅಂದ್ರೆ ನನಗೆ ಕರೆದ್ರು, ನಾ ಲೆಕ್ಚರರ್, ಅವ್ರ ಪ್ರೊಫೆಸರ್ ಇದ್ರು ಅವಾಗ.
ಹಾಂ ಹಾಂ ಹಾಂ
ಆಮೇಲೆ ನನಗೆ ಹೆದರಿಕೆ ಆಗಿಬಿಡ್ತು ಕರೆದ ಕೂಡಲೇ, ಏನಂದ್ರೆ ನಾ ಏನು ಮಾ ಏನು ಮಾತಾಡಬೇಕು ಏನು ಅಂತ.
ಓ ಹಾಂ
ಆವಾಗ ಅಲ್ಲಿ ಹೆಂಗೆ ಮಾತಾಡಬೇಕು ಏನು, ಅಥವಾ ಲೆಕ್ಚರ್ ಥರ students ಗೆ ಕೊಡ್ತೇನೆ ಹಂಗೆ ಕೊಡಬೇಕು, ಏನು ಮಾಡಬೇಕು ಅಂತ ನಂಗೆ ತಿಳಿಲ್ಲ.
ಹೌದು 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 ಹ್ಞೂ ಹ್ಞೂ
ಆವಾಗ ನಮ್ಮ ಪ್ರೊಫೆಸರ್ ಹೇಳಿದರು, ಏನು ನೀ ಗಾಬರಿ ಬೇಡ, ಅವರು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇರ್ತವೆ, ಆಮೇಲೆ ಅವ್ರಿಗೆ ಅವ್ರು ಕ್ವಶನ್ ಕೇಳ್ತಾರೆ, ನೀನು ಆನ್ಸರ್ಗಳು ಕೆಲವು ಸಲ ಸಮ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅವರೇ ತರ್ತಾರೆ ಒಂದೊಂದು ಸಲ ಅಂತ ಹೇಳಿದರು.
ಹಾಂ ಹಾಂ ಹೌದು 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 ಹಾಂ
ಆಮೇಲೆ ನಾನು ಹೋದೆ. ಹೋದ ಕೂಡಲೇ ಅಲ್ಲಿ ಒಬ್ಬಳು ಹೆಣ್ಮಗಳು ತೊಗೊಂಡ್ಲು ಧಾರವಾಡನಾಗ.
ಓಕೆ.
ಹಿಂಗಾಗಿ ಅದು ಇಂಟರ್ವ್ಯೂ ಥರ ಶುರು ಆಯ್ತು. ಸೊ ಈ ನೈನ್ಟೀನ್ ಸ ಬಹುಶಃ ಸೆವೆಂಟಿ ಸೆವೆನು ಸೆವೆಂಟಿ ಏಯ್ಟ್ನಾಗ ನಾನು ಶುರು ಮಾಡೀನಿ.
ಹ್ಞೂ ಅಲ್ವಾ?
ಈಗ ನಂದು ಒನ್ ನೈಂಟಿ ಒನ್ ಆಗಿದೆ
ನೂರ ತೊಂಬತ್ತೊಂದು ಭಾಷಣಗಳು, ಇಂಟರ್ವ್ಯೂಗಳು, ಸಂದರ್ಶನಗಳು ಆಗಿದ್ದಾವೆ.
ಆಗ್ಯಾವ. ಅದರೊಳಗೆ ನಾಟಕನೂ ಮಾಡೀನಿ ನಾನು. ನಾಟಕ ಅಂತಂದ್ರೆ ಈ ನಿಮ್ಮದು radio ನಾಟಕ ಅಲ್ಲ, ನಮ್ಮದು ಸಬ್ಜೆಕ್ಟಿಗೆ ಕನ್ಸರ್ನ್ಡು.
ವಾವ್ ವಾವ್ ವಾವ್. ಹ್ಞೂ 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 ಹ್ಞೂ
ಅಂದ್ರೆ ಹೋಗಿ ಚಹಾ ಕುಡ್ಕೊಂಬರ್ತೀನಿ ಇಲ್ಲೇ ಬಾಜುಕ ಅಂಗಡಿ ಒಳಗೆ ಅಂತ.
ಹಾಂ ಹಾಂ
ಅಂದ್ರೆ ಎಷ್ಟು ಟೈಮ್ ಹತ್ತದ ನಿಮ್ಮ ಮನೆ ಬಾಜುಕಿಂದ, ಹಂಗೆ ಹಂಗೆ ಹೋಗಿ ಅವಳು ಈಗ ಹೋಗ್ತಾಳೆ, ಹಿಂಗೆ ಬಂದುಬಿಡ್ತಾಳೆ ಸೊಸಿ, ಇಷ್ಟು ಲಘು ಬಂತಿಲ್ಲ ಅಂದ್ಕೊಳ್ಳಿ, ಹೌದು ಕಾಪರೇಟಿವ್ ಎಕ್ಸ್ಕೊಂಡು ಬಂದೆ ಅಂತ.
ಹಾಂ ಹಾಂ ಓಕೆ. ಹಾಂ
ಅಂದ್ರೆ ಕೇಳುವವ್ರಿಗೆ ಇದು ಮೆಡಿಕಲ್ ಟಾಪಿಕ್ ಅಲ್ಲ, ಹಾಂ, ಇಂಡೈರೆಕ್ಟ್ಲಿ ನಾವು ಅಷ್ಟು ಸುಲಭವಾಗಿ ಅದಾಗ್ತದೆ ಅಂತ ತೋರಿಸ್ಕೊಳ್ಳೋದು ಅದು.
ವಾವ್. ಹಾಂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಅದೇ ಒಂದು ಟೀ ಕುಡ್ಕೊಂಡು ಬರುವಷ್ಟೇ ಸುಲಭವಾದಂಥ ಕೆಲಸ ಅಂತ ಹೇಳಬೇಕಾಗಿರುತ್ತೆ.
ಹಾಂ, ಬಂದರು.
ಇಲ್ಲ, ಅದೇ ಇವಾಗ ಏನಾಗಿದೆ, ಅದು ಈಗಲಂತೂ ಪ್ರಸಕ್ತ ಕಾಲದಲ್ಲಿ ತುಂಬಾ ಕಡಿಮೆ ಅವಧಿನಲ್ಲಿ ದೊಡ್ಡ ಇನ್ಫಾರ್ಮೇಶನ್ ಅನ್ನು ಕೊಡಬೇಕಾಗಿರೋ ಜವಾಬ್ದಾರಿ ಮೀಡಿಯಾಗಳ ಮೇಲೆ ಇದೆ.
ಹ್ಞೂ ಹ್ಞೂ ಇದ್ರದ್ದು ಇನ್ನೊಂದು ನಾನು ನಿಮ್ಗೆ ಹೇಳ್ತೀನಿ.
ಹ್ಮ್ ಹೌದೌದೌದು, ನಿಲ್ಲಿಸಿದ್ದೀವಿ.
radio ಡಾಕ್ಟರ್ ಅಂತ ಮುಂಚೆ ಬರ್ತಿತ್ತು, ಈಗ ನೀವು ಅದು ಹೇಳ್ತಾ ಇಲ್ಲ. ಆವಾಗ ನಾಲ್ಕು ಮಿನಿಟಿಗೆ ಒಂದು ಟಾಪಿಕ್ ಇರ್ತಿತ್ತು.
ಹಾಂ ಹಾಂ ಹೌದು
ನಾವು ಒಂದು ಸಲ ಬಂದಾಗ ನಾಲ್ಕು ನಾಲ್ಕು ಟಾಪಿಕ್ ಮಾತಾಡಿ ಹೋಗ್ತಿದ್ವಿ.
ಹೌದು ಹಾಂ
ನಮ್ಮ ಪೇಷಂಟ್ಸ್ ಎಲ್ಲ ಹೇಳ್ತಿದ್ರು, ಬೆಳಗ್ಗೆ ಹೊತ್ತು ಎಲ್ಲರೂ ಕೆಲಸ ಮಾಡೋರು ಇರ್ತಾರೆ ಈಗಿನ ಕಾಲ ಹೆಣ್ಮಕ್ಳು.
ಹೌದು ಹೌದು ಹೌದು.
ಅಥವಾ ಮನೆ ಒಳಗಿದ್ರು ಅವ್ರ ಮಕ್ಕಳನ್ನ ಕಳಿಸ್ಬೇಕು, ಇದು ಮಾಡಬೇಕು, ಸ್ವಲ್ಪ ಬ್ಯುಸಿನೇ ಇರ್ತಾರೆ ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಅವ್ರು ಅಂತಿದ್ರು ಹಾಲು ಕಾಸೋ ತನಕ ಅಥವಾ ಪಲ್ಯ ಹೆಚ್ಚೋ ತನಕ ಒಂದು ನಾಲ್ಕು ಮಿನಿಟಿನ ಟಾಪಿಕ್ ನಾವು ಕೇಳ್ತಿದ್ವಿ.
ಹಾಂ,
ಈಗ ಅರ್ಧ ತಾಸು ಅಂದ್ರೆ ನಮ್ಗೆ ಕೂತ್ಕೊಂಡು ಕೇಳಲಿಕ್ಕೆ ಆಗೋದಿಲ್ಲ.
ಆಗಲ್ಲ. ಅರ್ಧ ತಾಸು ಆದಾಗ ಏನಾಗುತ್ತಂದ್ರೆ, ಅಥವಾ ಇನ್ನಷ್ಟು ಬೇಕಿತ್ತು ಅಂತಂದಾಗ ಮಾತ್ರ ಅರ್ಧ ತಾಸಿನ ಕಡೆ ಅವರು ಸ್ವಲ್ಪ ತಮ್ಮ ಸಮಯವನ್ನು ಮೀಸಲಿಡ್ತಾರೆ.
ಹೌದು,
ಆದರೆ ಐದೇ ನಿಮಿಷದಲ್ಲಿ radio ಡಾಕ್ಟರ್ ಅಂತ ನಾವು ಕಾರ್ಯಕ್ರಮದ ಮೂಲಕವಾಗಿ ಅವ್ರಿಗೆ ಏನು ಬೇಕಿದೆ ಅದು ಸಿಗುತ್ತದೆ ಅಂತಂದ್ರೆ ಅಂಥದ್ದೊಂದು ಕಾರ್ಯಕ್ರಮ ಬಹಳ ಜನಪ್ರಿಯವಾಗಿಯೇ ಇತ್ತು.
ಇತ್ತದು.
ಹ್ಮ್
ಸೊ ನಾಲ್ಕು ಮಿನಿಟ್ನೊಳಗೆ ಅವರೆಲ್ಲ ಕೇಳ್ಕೊಂಡು ಬಿಡ್ತಿದ್ರು.
ಮಾಡ್ತಿದ್ರು. ಈಗ ಮೇಡಮ್, ಈ radio ಜೊತೆಗಿನ ಒಂದು ನಂಟು ತಾವು ಹೇಳಿದ್ರಿ, ನೀವು ಲೆಕ್ಚರರ್ ಆಗಿರೋ ಆ ಕಾಲದಲ್ಲಿ ಇತ್ತು ಅಂತ ಹೇಳಿ. ನಂತರ ನಂತರ ನೀವಾಗಿಯೇ radio ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ಶುರು ಮಾಡಿದ್ರಿ. ನೂರ ತೊಂಬತ್ತೊಂದು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ. ಎಲ್ಲೆಲ್ಲಿ ಕೊಟ್ರಿ, ಎಲ್ಲೆಲ್ಲಿ ಹೋಗಿದ್ರಿ, ಎಲ್ಲೆಲ್ಲಿ radio ಕಾರ್ಯಕ್ರಮಗಳು ಕೊಡುವಂಥ ಅವಕಾಶ ನಿಮಗೆ ಸಿಕ್ಕಿತ್ತು?
ನನಗೆ ಎಲ್ಲೆಲ್ಲೇ ಟ್ರಾನ್ಸ್ಫರ್ ಆಗಿತ್ತಲ್ಲ, ಅಲ್ಲಿ ಹತ್ತಿರದ ಯಾರು ಸ್ಟೇಷನ್ ಇರ್ತಿತ್ತಲ್ಲ, ಅವರು ಇದನ್ನು ಕಳಿಸ್ತಿದ್ರು, ನಾನು ಬರ್ತಿದ್ದೆ.
ಹಾಂ ಹಾಂ ಓಕೆ.
ಹುಬ್ಬಳ್ಳಿ ಒಳಗೆ ಭಾಳ ಮಾಡಿದೆ ನಾನು, ಹುಬ್ಬಳ್ಳಿ ಒಳಗೆ ಕೆಲಸ ಮಾಡ್ತಿದ್ದೆ, ಧಾರವಾಡನಾಗ ಮಾಡಿದೆ.
ಧಾರವಾಡದಲ್ಲಿ. ಹಾಂ, ಧಾರವಾಡ ಆಕಾಶವಾಣಿಗೆ ಹೋಗ್ತಿದ್ರಿ.
ಹ್ಞೂ ಆಮೇಲೆ ಬಳ್ಳಾರಿಗೆ ಟ್ರಾನ್ಸ್ಫರ್ ಆಯಿತು.
ಹಾಂ ಹಾಂ. ಹ್ಞೂ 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 ಹಾಂ ಹಾಂ ಹಾಂ
ಆಮೇಲೆ ಹೊಸಪೇಟೆನಿಂದ ಕರಿತಿದ್ರು, ಅಲ್ಲಿ ಹೋದೆ. ಆಮೇಲೆ ತಿರುಗಿ ಇಲ್ಲಿ ಬೆಂಗಳೂರಿಗೆ ಬಂದೆ. ಬೆಂಗಳೂರಿನಾಗ ನನ್ನ ಹಾಸ್ಪಿಟ್ಲ್ ಚೇಂಜ್ ಆಯಿತು. ವಾಣಿ ವಿಲಾಸ್ನಾಗ ಮಾಡ್ತಿದ್ದೆ, ಆಮೇಲೆ ಬೋರಿಂಗ್ನಾಗ ಮಾಡಿ ಮಾಡ್ತಿದ್ದೆ, ಆಮೇಲೆ ಈಗ ಚಿನ್ಮಯ ಮಿಷನ್ನಾಗ ಮಾಡ್ತೀನಿ, ಆಮೇಲೆ ಆದಿಚುಂಚನಗಿರಿಯೊಳಗಿದ್ದೆ.
ಓ
ಆದ್ರೆ ನಾ ಇಲ್ಲೇ ಇಲ್ಲೇ ಎಚ್ ಒ ಡಿ ಆಗಿ ರಿಟೈರ್ ಆದೆ.
ಹ್ಞೂ
ಆದರೂ ಇದು ಕಾ ಮಾಡ್ತಾನೆ ಇದ್ದೀನಿ, ಆದರೂ ಕರಿತಾನೆ ಇದ್ದರು.
ಓಕೆ.
ಸೊ ಹೀಗಾಗಿ ಒನ್ ನೈಂಟಿ ಒನ್ ಆಗಿದೆ.
ಓಹೋ,
ನಂದು ಉದ್ದೇಶ ಏನಂದರೆ ಇಲ್ಲಿ ತನಕ ಬಂದೀನಿ, ದಡ ಕಾಣಿಸ್ಬೇಕು, ಎರಡುನೂರು ತನಕ ಆಗಬೇಕು ಅಂತ ನನ್ನ ಮನಸ್ಸಿನಾಗಿದೆ.
ಆಗಲೇ ಆಗಲ್ಲ ಅಲ್ಲ, ಎರಡುನೂರು ದಾಟ್ಬೋದಲ್ಲ, ಅದು ಹಾಗೆ ಕಂಟಿನ್ಯೂಸ್. ಈಗ ನಿಮಗೆ ವಯಸ್ಸು ಎಷ್ಟು?
ಅಟ್ ಅಟ್ಲೀಸ್ಟ್ ಈಗ ನನಗೆ ಎಪ್ಪತ್ತೇಳು.
ಎಪ್ಪತ್ತೇಳು.
ಹ್ಞೂ
ಓಕೆ, ಭಾಳ ಸಂತೋಷ. ಅಂದರೆ ಈಗ ಶತಾಯುಷಿಗಳು ಆಗೋ ತನಕನೂ ಕೂಡ ನಿರಂತರವಾಗಿ ಮಾಹಿತಿ ಕೊಡುವಷ್ಟು ಶಕ್ತಿ ನಿಮಗಿದೆ, ಆ ಒಂದು ಲವಲವಿಕೆ ಇದೆ ಮತ್ತು ಆ ಬಗ್ಗೆ ಒಂದು ತುಡಿತ ಇದೆ ನಿಮಗೆ.
ಅಯ್ಯೋ ಶತಾಯುಷ. ಹ್ಞೂ ಹ್ಞೂ
ಏನೇ ಆಗಲಿ ಕಾರ್ಯಕ್ರಮ ನಮ್ಮ ಕೇಳುಗರಿಗೆ ಒಂದಿಷ್ಟು ಮುಟ್ಟಿಸ್ಬೇಕು, ಏನೋ ಹೇಳ್ಬೇಕಂತ ಹೇಳಿ, ಅದು ಬಹಳ ಮುಖ್ಯ ನಮಗೆ. ಇಲ್ಲ ಬಿಡು ಸಾಕು, ಎಲ್ಲ ಸಾಕಷ್ಟು ಸೇವೆ ನೀಡಿದ್ದೀನಿ ನಾನು, ನನಗೇನು ಅವಶ್ಯಕತೆ ಇಲ್ಲ ಅಂತಲೂ ಹೇಳ್ಬೋದು. ಆದರೆ ವೈದ್ಯರಿಗೆ ಮತ್ತು ಕೆಲವು ವೃತ್ತಿಗಳಿವೆ, ಸತತವಾಗಿ ಅವರು ಏನಾದರೂ ಮಾಡ್ತಾನೆ ಇರಬೇಕು, ನಿಮ್ಮನ್ನು ಬಿಡಲ್ಲ, ಇಲ್ಲಾಂದರೆ ಜನನೇ ಬಿಡಲ್ಲ.
ಅಲ್ಲ ನೋಡ್ರಿ, ಈಗ ಜಗತ್ತು ಮುಂದುವರಿತಿರ್ತದೆ, ತಾಂತ್ರಿಕತೆ ಎಲ್ಲ ಮುಂದುವರೆದಂಗೆ ಈಗ ಎ ಐ ಬಂತು, ರೋಬೋಟಿಕ್ ಸರ್ಜರಿ ಬಂತು.
ಹ್ಞೂ ಹಾಂ ಹ್ಞೂ
ಸೊ ನಾವು ಪಬ್ಲಿಕ್ಕಿಗೆ ನಾವು ಹೇಳ್ಕೋತಾನೆ ಇರಬೇಕು. ಅದಕ್ಕೆ
ತಂತ್ರಜ್ಞಾನ ಬದಲಾವಣೆ ಅಂತ ಹೇಳಿ ಒಂದು ಪದ ಬಳಸಿದ್ರಿ.
ಹ್ಞೂ
ಅಂದರೆ ಕಾಲಮಾನ ತಕ್ಕಂಗೆ ನಾವು ಕೂಡ ಬದಲಾವಣೆ ಆಗಬೇಕು, ಅದ್ರ ತಕ್ಕಂಗೆ ಹೊಂದಾಣಿಕೆ ಆಗಬೇಕು ಅಂತಂತ ಹೇಳ್ತಾ ಇದ್ರಿ. ಆಕಾಶವಾಣಿಯನ್ನು ನೀವು ಗಮನಿಸಿದಂಗೆ radio ಕಾರ್ಯಕ್ರಮಗಳು ಎಷ್ಟು ಪರಿಣಾಮಕಾರಿಗಿವೆ ಮತ್ತು ಎಷ್ಟು ಜನರಿಗೆ ಉಪಯೋಗ ಇವೆ ಅಂತ ನಿಮಗನ್ಸುತ್ತೆ?
ನೋಡಿ, ಕೇಳಿಕೊಂಡು ಬರೋರಿದ್ದಾರೆ.
ಹ್ಞೂ
ಬರೆಯೋದು ಮಾಡ್ತೀನಿ ಮ್ಯಾಗ್ಝಿನ್ನಾಗೆ, ಟಿ ವಿ ಸಂದರ್ಶನನೂ ಕೊಡ್ತೀನಿ, ಆಕಾಶವಾಣಿಯೊಳಗೂ ಮಾತಾಡ್ತೀನಿ.
ಹ್ಞೂ
ಆದರೆ ನಾನು ನೋಡೇನಿ ಪೇಷಂಟ್ಸು ಕೇಳಿಕೊಂಡು, ನೀವು ಫೈಬ್ರಾಯ್ಡ್ಗೆ ಈ ಥರ ಟ್ರೀಟ್ಮೆಂಟ್ ಇದೆ ಅಂತೆ ನೀವು ಮಾತಾಡಿದ್ದು ನಾವು ಕೇಳಿದ್ವಿ.
ಹ್ಞೂ
ಆಮೇಲೆ ಎಷ್ಟೋ ಸಲ ನಾವು ಫೋನ್ ನಂಬರ್ ಕೊಟ್ಟಿರ್ತಾರೆ ಟಿ ವಿ ಒಳಗಂತೂ, ಅವಾಗ ಫೋನ್ ಮಾಡ್ತಾರೆ, ನಿಮ್ದು ಆಮೇಲೆ ನಮ್ಗೆ ತೋರಿಸ್ಕೋಬೇಕಾಗಿತ್ತು, ಈ ಥರ ಹೊಸ ಚಿಕಿತ್ಸೆ ಏನೋ ಬಂದದಂತೆ ಏನು ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಈ ಥರ ಕೇಳುಗರು ಇರ್ತಾರೆ, ಪೇಷಂಟ್ಸ್ ಬರ್ತಾರೆ. ಬಿಳೆ ಮುಟ್ಟದ್ದು ಅದು ಅವ್ರಿಗೆ ತಿಳುವಳಿಕೆ ಬೇಕ್ರಿ.
ಹ್ಞೂ
ಬರೀ ಬಿಳೆ ಮುಟ್ಟು ಹೋಯ್ತು ಅಂತ ಎಲ್ಲರಿಗೂ ಹೋಗ್ತದೆ, ನನಗೂ ಹೋಯ್ತು ಅಂತಲ್ಲ, ಅದು ಮುಂದೆ ಕೆಲವೊಬ್ರಿಗೆ ಕ್ಯಾನ್ಸರ್ ಆಗಿರ್ತದೆ.
ಹ್ಞೂ
ಸೊ ಅದನ್ನು ಕೇಳ್ಕೊಂಡವರು ಮುಂದೆ ಎಷ್ಟೋ ಸಲ ನಾನು ನೋಡೀನಿ, ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಮಾತಾಡಿದೆ.
ಹ್ಞೂ ಹ್ಮ್.
ಆಮೇಲೆ ತಮ್ಮ ಮಕ್ಕಳನ್ನ ಕರ್ಕೊಂಬರ್ತಾರೆ, ನೀವು ಹೇಳಿದ್ರಿ ಸರ್ವೈಕಲ್ ಕ್ಯಾನ್ಸರ್ ಅವಕ್ಕೆ ವ್ಯಾಕ್ಸಿನೇಷನ್ ಕೊಡ್ತೀರಿ ನೀವು, ಇಲ್ಲ ನನಗೇನಾರ ಆಗಿದೇನು, ನಮ್ಗೆ ನಮ್ಮ ನಮ್ಮ ಏಜ್ನವ್ರಿಗೆ ಯಾರಿಗೂ ಸರ್ವೈಕಲ್ದು ವ್ಯಾಕ್ಸಿನೇಷನ್ ಇದ್ದಿದ್ದಿಲ್ಲ, ಅದಕ್ಕೆ ನಾವೇನು ಮಾಡಬೇಕು ಕೇಳ್ಕೊಂಡು ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದಕ್ಕೆ ನಾನು ಇದನ್ನು ಆಮೇಲೆ ಇನ್ನೊಂದು ಹೇಳ, ಕಣ್ಣು ನೋವು ಬಂದುಬಿಡ್ತದೆ ಹಗಲೆಲ್ಲ ಟಿ ವಿ ನೋಡಿ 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 ನೋಡಿ.
ಹ್ಮ್. <laughs> ಹ್ಮ್, ಹ್ಮ್.
ಹಾಂ, ಅವಾಗ ಎಷ್ಟೋ ಜನ ಏನಂತಾರೆ, ಸಂಗೀತ ಅನ್ನೋದನ್ನ ನಾವು ಕಿವಿ ಕೇಳ್ತಿರ್ಬೇಕು.
ಹ್ಮ್. ಹಾ. ಹೌದು, ಹೌದೌದು.
ಅದಕ್ಕೆ ರಾತ್ರಿ ಹೊತ್ತು ಮಲ್ಕೊಂಡಾಗೆ ನಾವು ಇದನ್ನು radio ಹಚ್ಕೊಂಡ್ಬಿಟ್ರೆ ನಿದ್ದೆ ಬಂದುಬಿಡ್ತದೆ ಅಂತ ಹೇಳ್ತಾರೆ.
ಹಾ. ಹಾ. ಅಲ್ವಾ?
ಆಮೇಲೆ ಮಲ್ಕೊಂಡಲ್ಲಿ ನಾವು ಕೇಳ್ತೀವಿ, ಅದಕ್ಕೆ ಸ ಅಕ್ಕಿ ತೊಳಿತಾ ಇರ್ಬೇಕಾದ್ರೆ ನಾಲ್ಕು ಮಿನಿಟ್ನಾಗ ನಾವು ಕೇಳ್ತೀವಿ ಅಂತ ಹೇಳ್ತಾರೆ.
ಹ್ಮ್. ಹೌದು. ಹ್ಮ್. ತಾವೆಲ್ಲ ವೈದ್ಯರಾಗಿ ಇದ್ದವರು, ಈ ಮಗು ತಾಯಿಯ ಹೊಟ್ಟೆಯಲ್ಲಿ ಮಗು ಇದ್ದಾಗ ಮೊದಲ ಆರ್ಗನ್ನೇ ಕಿವಿ ಬರುತ್ತೆ ಅಂತಂತ ಹೇಳಿ ಹೇಳ್ತಾರೆ ಅಂತ ನಾವು ಕೇಳಿದ್ದೀವಿ. ಅಂದರೆ ಅದು ಬಹಳ ಪ್ರಮುಖ, ಕೇಳೋದು ಬಹಳ ಮುಖ್ಯ ಅಂತ ಹೇಳೋ ಸಲುವಾಗಿ ಕೆಲವು ಕೆಲವು ಉದಾಹರಣೆಗಳನ್ನು ಕೊಡ್ತಾರೆ.
ಮೊದಲು ಮೂಮೆಂಟ್ ಬರ್ತದೆ ಫಸ್ಟು, ಆಮೇಲೆ ಅದು ಕಿವಿ ಕೇಳ್ತದೆ ಅನ್ಲಿಕ್ಕೆ ನಾನು ನಿಮ್ಗೆ ಹೇಳ್ತೀನಿ.
ಬರ್ತದೆ ಹಾಗೆ.
ಏನಂತಂದರೆ ಉದಾಹರಣೆ ಹೇಳ್ತೀನಿ.
ಹ್ಮ್.
ನಮ್ಗೆ ಪುರಾಣದೊಳಗೆ ಅಭಿಮನ್ಯು ಕೃಷ್ಣನಿಂದ ತಾಯಿ ಗರ್ಭದೋಗಿದ್ದಾಗ ಚಕ್ರವ್ಯೂಹ ಕೇಳ್ಕೊಂಡ ಅಂತ ನಾವು ಅಂತೀವಿ.
<laughs> ಆ,
ಅಯ್ಯೋ ಅದೇನು ಬಿಡ ಪುರಾಣ ಅಂತೀವಿ, ಆದ್ರೆ ಹಂಗಲ್ಲ, ಮಗುಗೆ ಕೇಳ್ತದೆ.
ಅಂತ.
ಅದಕ್ಕೆ ನಾವು ಇದು ಯಾಕಂದ್ರೆ ಅದು ಕಿವಿಯಿಂದ ಕೇಳ್ತದೆ ಅಂತ ತಿಳ್ಕೊಂಡೆ ರಾಮಾಯಣ ಕೇಳ್ರಿ, ಮಹಾಭಾರತ ಕೇಳ್ರಿ ಅಂತೀವಿ, ಸಂಗೀತ ಕೇಳ್ರಿ ಅಂತೀವಿ. ಅದು ಮಗು ಕೇಳಿಸ್ತದೆ. ಯಾಕೆ ನಿಮಗಂತಂದರೆ ಈ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಗೊತ್ತಾಗ್ಬಿಡ್ತದೆ ಅದಕ್ಕೆ.
ಹ್ಮ್, ಹ್ಮ್.
ತಟ್ ಅಂತ ಶಬ್ದ ಹಾಕೊಳ್ಳೋ ಅದು ಒಂಥರ ಎಚ್ಚರ ಆಗ್ಬಿಡ್ತದೆ ಅದಕ್ಕೆ.
ಹೋ, ಹೋ, ಹೋ.
ಅದಕ್ಕೆ ಮಗು ಕಿವಿ ಕೇಳ್ತದೆ ಅನ್ನೋದು ನಮ್ಗೆ ಗೊತ್ತಿದೆ ಅಂತದು.
ಹೌದು.
ಆಮೇಲೆ ತಾಯಿ ಧ್ವನಿನೂ ಕೇಳ್ಕೊಂಡ್ಬಿಟ್ಟಿರ್ತದೆ.
ಆ.
ಅದಕ್ಕೆ ಹುಟ್ಟಿದ ಮೇಲೆ ಏನಾಗ್ತಂದರೆ ತಾಯಿ ಜೋಡಿ ಫ್ಯಾಮಿಲಿ ಇರೋದು, ಆಮೇಲೆ ಇದನ್ನ ತಂದೆ ಜೋಡಿ ಇದ್ದಾಗ ತಂದೆ ಧ್ವನಿ ಕೇಳ್ಕೊಂಡಿರ್ತದೆ, ಅಂಥವ್ರ ಫ್ಯಾಮಿಲಿಯರು ಹೊಸಬ್ರು ಅಂದ್ಕೊಳ್ಳೋ ಅದಕ್ಕೆ ಗೊತ್ತಾಗ್ಬಿಡ್ತದೆ, ಇವ್ರ ಧ್ವನಿ ಇದಕ್ಕೆ ನಾ ಕೇಳಿಲ್ಲ ಅಂತ ಅದು ಗೊತ್ತಾಗ್ತದೆ.
ಆ. ಆ. ಹೌದೌದೌದು. ಹೌದೌದು. ಈಗ ಕೇಳುವುದು ತುಂಬ ಜಾಸ್ತಿ ಆಗಬೇಕಾಗಿದೆ. ಈಗ ಬರೀ ನೋಡುವ ಕೆಲಸ ನಡೀತಾ ಇದೆ ನಮ್ಮಲ್ಲಿ ಅಲ್ವಾ?
ಹ್ಞೂ
ಎಲ್ಲರೂ ಹೇಳುವಂಗೆ ಈಗ ಸಾಕಾಗಿದೆ. ಒಂದು ಹಂತ ಹೆಂಗೆ ಬರಬೇಕು ಅಂದರೆ ಕಣ್ಣಿನ ಕೆಲಸನೇ ಬೇಡ. ಹಿರಿಯರ ಮಾತುಗಳನ್ನು ಜನ ಕೇಳ್ತಾ ಇಲ್ಲ. ಬೇರೆ ಯಾರೇ ಏನಾದರೂ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಬಗ್ಗೆ ಏನಾರ ಒಂದು ಹೇಳಿದ್ರು ಕೂಡ ಅದನ್ನು ಕೇಳಲ್ಲ. ಎಲ್ಲ ಒಂಥರ ವೈಲೇಷನ್ ಮಾಡ್ದಂಗೆ ಮಾಡ್ತಿರ್ತಾರೆ. ಅದ್ರ ಪರಿಣಾಮಗಳು ಬೇರೆ ಬೇರೆ ಆಗ್ತಾ ಇದ್ದಾವೆ. ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ಸ್ವಾತಂತ್ರ್ಯ ಇದೆ, ಸಾಕಷ್ಟು ಚಾನೆಲ್ಗಳು ಬಂದಿದ್ದಾವೆ. ಟಿ ವಿನಂತೂ ನೋಡಿ ನೋಡಿ ಸಾಕಾಗಿದೆ.
ಪಾಡ್ಕಾಸ್ಟ್ ಬಂದಿದೆ, ಪಾಡ್ಕಾಸ್ಟ್ ಬಂದವೆ.
ಪಾಡ್ಕಾಸ್ಟ್ ಬಂದಿದೆ, ತಾಂತ್ರಿಕ ಬದಲಾವಣೆಗಳು ಕೂಡ ಇವೆ.
ಹ್ಞೂ ಹ್ಞೂ ಹ್ಞೂ
ಬರೋ ದಿನಗಳಲ್ಲಿ ಇನ್ನೂ ಬದಲಾವಣೆಗಳು ಸಾಕಷ್ಟು ಇದ್ದೇ ಇದೆ. ಈ ಬದಲಾವಣೆಗೆ ಒಗ್ಗಬೇಕು, ಬದಲಾವಣೆಗೆ ಹೊಂದ್ಕೋಬೇಕು ಅಂತಂದರೆ ಮನಸ್ಸು ಮಾಡಬೇಕು ಎಲ್ಲ ಜನ.
ಅದು ನೋಡ್ರಿ, ಡಾರ್ವಿನ್ಸ್ ಥಿಯರಿ ಇದೆ.
ಹ್ಮ್.
ಏನಂದರೆ it is not the strongest, it is not the wisest, ಅದು ಯಾವುದು ಅದು ಅಡಾಪ್ಟೇಷನ್ ಮಾಡ್ತದೆ ಎನ್ವಿರಾನ್ಮೆಂಟ್ಗೆ, that will survive ಅಂತಾನೆ, ಹೊಂದಾಣಿಕೆ ಇರಬೇಕು ಅಂತಂತ ಹೇಳ್ತಾನೆ ಅವನು.
ಹಾಂ, ಹೊಂದಾಣಿಕೆ. ಹ್ಮ್.
ಸೊ ಅದಕ್ಕೆ ನಾನು ಅಂತೀನಿ, ನಿಮಗೆ ಈಗ ಬೇಕಾದಷ್ಟು ಚಾಯ್ಸ್ ಇದೆ, ನೀವು ಬೇ ಬೇಡ ಬೇಕಾ ಟಿ ವಿ ನೋಡಿರಿ, ಬೇಡ ಇದನ್ನು ಕೇಳ್ಕೊಡ್ರಿ.
ಹೌದೌದು.
ಹಾಂ, ಸಂಗೀತ ಈಗ ರಾತ್ರಿ ಹೊತ್ತು ನಿಮ್ಗೆ ಇದು ನೋಡಿರಿ, ಹಗಲೆಲ್ಲ ನೋಡಿ ನೋಡಿ ಪ್ರಿಮ್ಯಾಚೂರ್ ಕ್ಯಾಟ್ರಾಕ್ಟ್ ಆಗ್ತದೆ ಅಂತಾರೆ, ಟಿ ವಿಯಿಂದ ಅಂತಂತಾರೆ.
ಹೌದು.
ಆಮೇಲೆ ತಲೆನೋವು ಬರ್ತದೆ, ಕಣ್ಣಾಗ ನೀರು ಬರ್ತದೆ, ಇದು ಎಷ್ಟಂತ ನೋಡ್ಲಿಕ್ಕಾಗ್ತದೆ. ಆನ್ಲೈನ್ ಕ್ಲಾಸಸ್ಸು ಅದಕ್ಕೂ ನಮಗೆ ಒಂದೊಂದು ಸಲ ಹಂಗೆ ಆಗ್ತಿತ್ತು ನನಗೆ, ಈ ಕೋವಿಡ್ ಟೈಮ್ನಾಗ ಆಗ್ತಿತ್ತು.
ಹ್ಮ್. ಹ್ಮ್.
ರಾತ್ರಿ ಹೊತ್ತು ಲೈಟ್ ಗೀಟ್ ಆರಿಸಿ ಸಂಗೀತ ಕೇಳ್ರಿ, ಇನ್ಫಾರ್ಮೇಷನ್ ಕೇಳ್ಕೊಡ್ರಿ.
ಹ್ಮ್. ಹೌದೌದು.
ಆಮೇಲೆ ನಾಟಕ ಇಂಥವು ನೀವು ನೋಡಬೇಕು, ಸಿನಿಮಾ ನೋಡೋಕು, ಅವಾಗ ನೀವು ಕಣ್ ತೆಗೆದು ಟಿ ವಿ ಒಳಗೆ ನೋಡ್ಕೊಡ್ರಿ, ನಿಮಗೆ ಚಾಯ್ಸ್ ಇದೆ.
ಹಾಂ, ಹಾಂ. ಹೌದು. ಹಾಂ, ಹೊರಗಡೆ ಹೋಗಿ ತಿರುಗಾಡಿ.
ಹೊರಗಡೆ ಹೋಗ್ರಿ, ಹಾಂ, ಹಂಗಿರ್ತದೆ. ಸೊ ನಮ್ಗೆ ಬೇಕಾದಷ್ಟು ಚಾಯ್ಸ್.
ಆಮೇಲೆ ಹೋಗ್ತಾ ಹೋಗ್ತಾನೆ, ತಿರುಗಾಡ್ತಾ ತಿರುಗಾಡ್ತಾನೆ, ಕೆಲಸ ಮಾಡ್ತಾ ಮಾಡ್ತಾನೆ ಕೇಳುವಂಥದ್ದಂದ್ರೆ ಬಹುಶಃ radio ಮಾತ್ರ.
ಹ್ಞೂ ಹ್ಞೂ ಈಗ ನೋಡಿರಿ, ನಾನು ನೋಡೀನಿ radio ಎಲ್ಲೆಲ್ಲಿ ಉಪಯೋಗ ಆಗ್ತದೆ ನಾನು ನೋಡೀನಿ. ಹಳ್ಳಿ ಒಳಗೆ ಹಾಲು ಮಾರೋರು ಕ್ಯಾನು ಹಾಕೋತಾರೆ, radio ಆನ್ ಮಾಡಿಕೊಂಡು ಸೈಕಲ್ ತುಳಿತಾ ಬಂದುಬಿಡ್ತಾರೆ.
ಹಾಂ ಹಾಂ ನೋಡಿ, ಈಗ ಕೃಷಿಕರು ಕೂಡ ಅವರು ಉಳುಮೆ ಮಾಡ್ತಿರ್ಬೇಕಾದ್ರೆ ಮುಂದೆ ನೊಗಕ್ಕೆ ಕಟ್ಬಿಟ್ಟಿರ್ತಾರೆ radio, ಅಂಥವ್ರು ಇದ್ದಾರೆ.
ಹಾಂ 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 ಹೌದು ಹೌದು.
ಅಂದರೆ ಇವತ್ತು ಮೊಬೈಲಲ್ಲಿ ಬಂದಿರೋದ್ರಿಂದ ಅದನ್ನು ಜೇಬಲ್ಲಿ ಹಾಕ್ಕೊಂಡು radio ವನ್ನು ಎಂಜಾಯ್ ಮಾಡ್ತಾರೆ. radio ಹ್ಞೂ
ಮೊಬೈಲ್ನು radio ಮಾಡ್ಕೋತಾರೆ, ಅದನ್ನ ಅದನ್ನು ಆನ್ ಮಾಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು.
ತಂತ್ರಜ್ಞಾನ ಬದಲಾವಣೆ ಆದಂಗೆ ಆದಂಗೆ ಅದಕ್ಕೆ ಎಲ್ಲ ತಂತ್ರಜ್ಞಾನಕ್ಕೂ ಒಗ್ಗೊಂಡ್ಬಿಟ್ಟಿದೆ. ಬರೋ ದಿನಗಳಲ್ಲಿ ಎ ಐ ತಂತ್ರಜ್ಞಾನದ ಬಗ್ಗೆ ಜಾಸ್ತಿ ಮಾತಾಡ್ತೀವಿ, ಅದಕ್ಕೂ ಕೂಡ radio ಒಗ್ಗೊಳ್ತದೆ. ಅಂದರೆ ಕಾಲ್ಮಾನ್ ತಕ್ಕಂಗೆ ಒಗ್ಕೊಳ್ಳುವಂಥ ಒಂದು ಮಾಧ್ಯಮ ಅದು ಯಾವತ್ತೂ ಜನಪ್ರಿಯ ಮಾಧ್ಯಮನೇ ಹೌದು ಮತ್ತು ಸಾರ್ವಜನಿಕರಿಗೆ ಬೇಕಾಗಿರೋ ವಿಷಯಗಳನ್ನು ಕೊಡ್ತಾ ಇದೆ. ಇವತ್ತು ಆರೋಗ್ಯದ ಬಗ್ಗೆ ಅರ್ಧ ತಾಸು ಮಾತಾಡಬೇಕಂದ್ರೆ ಅದು ನಮ್ಮ ಆಕಾಶವಾಣಿಯಲ್ಲಿ ಮಾತ್ರ ಸಾಧ್ಯ. ಸಾಹಿತ್ಯದ ಸಂದರ್ಶನ ಇದೆ, ಒಂದು ದೊಡ್ಡ ನಾಟಕ ಇದೆ ಅಂತಂದರೆ ಆಕಾಶವಾಣಿಯಲ್ಲಿ ಮಾತ್ರ ಸಾಧ್ಯ. ಅದೇ ಖಾಸಗಿ ಮಾಧ್ಯಮಗಳಲ್ಲಿ ಬರೀ ಸಿನಿಮಾ ಹಾಡುಗಳು ಇರ್ತವೆ, ಅದರ ಮಧ್ಯೆ ಒಂದಿಷ್ಟು ಸ್ವಲ್ಪ ಸ್ವಲ್ಪ ಮಾತುಗಳು ಇರ್ತವೆ. ಒಂದು ಎರಡು ನಿಮಿಷ ಮೂರು ನಿಮಿಷ ಅಂದರೆ ಭಾಳ ದೊಡ್ಡ ಆಯಿತು, ಜಾಸ್ತಿ ಮಾತಾಯಿತು ಅಂತ ಅಂತಾರೆ ಅವರು.
ನೋಡಿ, ನಾವು ಸಣ್ಣವರಿದ್ದಾಗ ಟಿ ವಿ ಇರಲೇ ಇಲ್ಲ, radio ಮಾತ್ರ ಇತ್ತು.
ಹ್ಞೂ
ಅವಾಗ ಗಿಳಿವಿಂಡು ಅಂತ ಪ್ರೋಗ್ರಾಮ್ ಬರ್ತಿತ್ತು ಇದ್ರೊಳಗೆ, ಧಾರವಾಡದೊಳಗೆ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಕ್ಕಳೆಲ್ಲ ಹೋಗ್ತಿದ್ವು. ಅದ್ರಾಗ ಅವ್ರು ಇನ್ಸ್ಟ್ರೂಮೆಂಟ್ ಮ್ಯೂಸಿಕ್ ತೋರಿಸಿದ್ರು, ಯಾವ ಇನ್ಸ್ಟ್ರೂಮೆಂಟ್ ಹೇಳಿ ಅಂತಿದ್ರು. ಹ್ಞೂ ಆಮೇಲೆ ಒಂಥರ ಇನ್ಫಾರ್ಮೇಷನ್ ನಮ್ಗೆ ಆವಾಗಿನಿಂದನೂ ನಮ್ಗೆ ಅದ್ರ ನಾವು ಸಣ್ಣವ್ರದೇನು ತೊಟ್ಟು ನಮ್ಗೆ ರೇಡಿಯೋದ ನಂಟಿದೆ.
ಹಾಂ ಹೌದಲ್ಲ?
ಹಾಂ, ಅದು ಗಿಳಿವಿಂಡುಗೆ ಹಾಂ ಗಿಳಿವಿಂಡುಗೆ ಹೋಗಿದ್ವಿ ಒಂದು ಸಲ.
ಸಣ್ಣವರಿದ್ದಾಗ radio ಸ್ಟೇಷನ್ಗೆ ಹೋಗಿದ್ದೀರಾ? ಗಿಳಿವಿಂಡ್ಗೆ ಹೋಗಿದ್ರಿ? ಹಾಂ ಹಾಂ. radio ಹೆಂಗೆ ಕೇಳ್ತಿದ್ರಿ ನೀವು ಸಣ್ಣವರಿದ್ದಾಗ?
ಏನು ಆವಾಗ ನಮ್ಮ ನಮ್ಮ ಮನೆಯೊಳಗೆ ಮೊದಲೇ ನಮ್ಮ ಮನೆಗಿತ್ತು radio.
ಅಪರೂಪಕ್ಕೆ radio ಸಿಗ್ತಿರ್ಲಿಲ್ಲ ಅವಾಗ. ಹಾಂ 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 ಹಾಂ
ಆಮೇಲೆ ನಾನು ಬಿಟ್ಟು ಬಿಡ್ರಿ, ನಮ್ಮ ನಾಯಿ ಕೇಳ್ತಿತ್ತು ಸಂಗೀತ ಬಂದರೆ, ನಂದು ಬಿಟ್ಟು ಬಿಡ್ರಿ ಅದು ಸಹಿತ ಕೇಳ್ತಿತ್ತು.
ಹಾಂ <laughs> ಓಕೆ ಓಕೆ ಓಕೆ. ಹಾಂ ಹಾಂ
ಆಮೇಲೆ ನಾವು ಇದು radio ಹಚ್ಚಿಟ್ಟು ಕಸ ಗುಡಿಸೋದು, ಬಟ್ಟೆ ಇಸ್ತ್ರಿ ಮಾಡೋದು ಎಲ್ಲ radio ಆನ್ ಇಟ್ಟೆ ನಾವು ಮಾಡ್ಕೋತಿದ್ವಿ.
ಹಾಂ ಹಾಂ ಹಾಂ
ಎಲ್ಲ ಇನ್ಫಾರ್ಮೇಷನ್ ನಮ್ಗೆ ಸಿಗ್ತಿತ್ತು.
ಇರಲಿ, ಎಲ್ಲ ಎಲ್ಲವನ್ನು ಮಾಡ್ತಿದ್ರಿ.
ಎಲ್ಲ ನಾಟಕ ಎಲ್ಲ ಕೇಳ್ತಿ ನಾವು ನಾಟಕಕ್ಕೆ ಎಲ್ಲ ಕೇಳ್ತಿದ್ವಿ ನಾವು ಅವಾಗ.
ಈಗ ನಾವು ಇವತ್ತು ಈ ಯೂಟ್ಯೂಬ್ ಕೇಳ್ತೀರಿ ಕೇಳ್ತೀರಿ ಹಾಂ ಹಾಂ ಹಾಂ.
ಹ್ಞೂ
ಈಗ ನಾವು ನೋಡಿ, ಈಗ ಯೂಟ್ಯೂಬ್ಗಳಲ್ಲಿ ನೋಡ್ತೀವಿ, ನಾವು ಅವನು ಹಾಡುವಂಗೆ, ಮನೆ ಯಜಮಾನ ಹಾಡುವಂಗೆ ನಾಯಿ ಹಾಡುತ್ತೆ, ಬೇರೆ ಎಲ್ಲ ಪ್ರಾಣಿಗಳು ಕೂಡ ಸ್ಪಂದಿಸ್ತಾ ಇದ್ದಾವೆ ಇವಾಗ. ಅಂದರೆ ಎಲ್ಲವೂ ಕೂಡ ಮೊದಲು ಇದ್ದೇ ಇತ್ತು. ಆ ಆತ್ಮೀಯತೆ ಅಂತ ಅನ್ನೋದು ಒಂದು ಒಡನಾಟ, ಜೊತೆ ಜೊತೆಗೆ ಬದುಕೋದು ಎಲ್ಲವೂ ಕೂಡ ಮೊದಲು ಕೂಡ ಇದೆ. ಇವತ್ತು ನಾವು ಅದನ್ನು ಈ ಬೇರೆ ಬೇರೆ ರೀಲ್ಸ್ಗಳ ಮೂಲಕವಾಗಿ ತೋರಿಸ್ತಾ ಇದ್ದೀವಿ ಜನರಿಗೆ, ಹಿಂಗಿದೆ ಹಿಂಗಿದೆ ಅಂಥೇಳಿ. radio ಅಂತ ಅನ್ನೋದು ಒಂದು ಸತತವಾದಂತಹ ಜೊತೆಗೆ ಇರುವಂತಹ ಒಂದು ಸಂಗಾತಿ ಅಂತ ಅನ್ನೋ ಭಾವನೆಯನ್ನು ಇಟ್ಕೊಂಡು ಬೇರೆ ಬೇರೆ ಮಾಹಿತಿಗಳನ್ನು ತಗೋಬೇಕು. ಮಾಹಿತಿ, ಮನೋರಂಜನೆ, ಶಿಕ್ಷಣ ಎಲ್ಲವನ್ನೂ ಕೊಡ್ತಾ ಇದ್ದೀವಿ. ಅದು ಆಕಾಶವಾಣಿಯಲ್ಲಿ ಮಾತ್ರ ಇದೆ. ತೊಂಬತ್ತನೇ ವರ್ಷಾಚರಣೆ ಏನು ಮಾಡ್ತಾ ಇದೆ akashavani, ಸಂಭ್ರಮಾಚರಣೆಯಲ್ಲಿದೆ. ಈ ಸಂದರ್ಭದಲ್ಲಿ ಒಬ್ಬ ವೈದ್ಯರಾಗಿ ತಾವು ಕೂಡ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟು ಬಹಳಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದರೆ ಒಂದು ದೊಡ್ಡ ಜನಸೇವೆನೇ ಆಗಿದೆ ಅದು. ಈಗ ನಮ್ಮ ಜನರಿಗೆ ಒಂದು ಕೊನೆಯ ಬಹಳ ಪ್ರಮುಖವಾದಂಥ ವಿಷಯವನ್ನು ತಿಳಿಸಬೇಕಾಗಿದೆ. ಸುಧಾಮೂರ್ತಿಯವರು ಅವರ ಅಕ್ಕ ನೀವು. ಈ ವಿಷಯ ಯಾರಿಗೂ ಗೊತ್ತಿಲ್ಲ. ಅಂದರೆ ಅವರು ಆ ಕ್ಷೇತ್ರದಲ್ಲಿ ದೈತ್ಯವಾಗಿ ಬೆಳೆದಂಥ ಒಂದು ಕ್ಷೇತ್ರ ಒಂದಿದೆ. ತಾವು ಮಾಹಿತಿ ಯುಗದಲ್ಲಿ ತಮ್ಮ ವೃತ್ತಿ ಜೊತೆ ಜೊತೆಗೆ ತಾವು ಕೂಡ ಬೆಳೀತಾ ಬಂದಿದ್ದೀರಿ. ಈ ಬಗ್ಗೆ ಏನು ಹೇಳ್ಬೋದು ತಾವು?
ಅವ್ರವ್ರ ಫೀಲ್ಡ್ನಾಗ ಅವ್ರವರು ಮಾಡಬೇಕು ಅಂತ ನಾ ಹೇಳೋದು.
ಹಾಂ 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 ಹೌದು.
ಅದನ್ನು ಆಮೇಲೆ ನನ್ನ ಡಾಕ್ಟ್ರ್ ಅಂದರೆ ನಮ್ಮ ಪೇಷಂಟ್ ಜೋಡಿ ಅಂತಲೇ ಅಲ್ಲ, ಎಷ್ಟೊಂದು ಪಾರ್ಟ್ ಮಾಡ್ಬೇಕಾಗ್ತದೆ.
ಹಾಂ ಹಾ
ಈಗ ತಾಯಿ ಮಗುಂದು ಟೀಚರ್ ಇರ್ತಾಳೆ, ಆಮೇಲೆ ತಾಯಿ ಊಟಕ್ಕೆ ಹಾಕ್ತಾಳೆ, ಆಮೇಲೆ ಹಿಂಗೆ ತಾಯಿ ಎಲ್ಲ ಪಾರ್ಟ್ ಮಾಡ್ತಾಳೆ, ಮಗು
ಹಾ ಹಾ ಅವರವರ ಕೆಲಸಗಳನ್ನು ಅವರವರು ಬಹಳ ಪ್ರಮುಖವಾಗಿ ಮಾಡ್ತಿರ್ತಾರೆ ಅಂತ, ಎಲ್ಲರ ಪ್ರಾಮುಖ್ಯತೆ ಇದೆ ಅಂತ ಹೇಳೋದು.
ಮಾಡ್ತಿರ್ತಾರೆ. ಹಾಂ ಹಾಂ ಇರ್ತದೆ.
ಹ್ಮ್
ಅದೇ ಥರ ಡಾಕ್ಟ್ರು ಬರೀ ಕೌನ್ಸಿಲಿಂಗ್ ಮಾಡಬೇಕು ಪೇಷಂಟ್ಸ್ಗೆ, ಆಮೇಲೆ ಅವ್ರಿಗೆ ತಿಳುವಳಿಕೆ ಹೇಗೆ ಕೊಡಬೇಕು, ಪಬ್ಲಿಕ್ಕಿಗೆ ಕೊಡಬೇಕು.
ಹ್ಮ್ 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 ಹ್ಮ್
ಅಂದರೆ ಸಾಂಕ್ರಾಮಿಕ ರೋಗಗಳೆಲ್ಲ ಕಮ್ಮಿ ಆಗ್ಬೇಕಾದ್ರೆ ನಾವು ಹೇಳಬೇಕಾಗ್ತದೆ. ಮೊದಲಿನ ಕಾಲನಾಗ ಏನಿತ್ತು ಅಂದ್ರೆ ನಮ್ಗೆ ಏನರ ಕಾಯಿಲೆ ಆದಮೇಲೆ ಡಾಕ್ಟರ್ ಕಡೆ ಹೋಗ್ತಿದ್ವಿ. ಈಗ ಹಂಗಲ್ಲ, this is a era of prevention.
ಹ್ಮ್ ಹಾ ಮುಂಜಾಗ್ರತೆ.
ಮುಂದೆ ಕ್ಯಾನ್ಸರ್ ಬರಬಾರ್ದು ಅಂತ ಈಗ ನಾವೇನು ಮಾಡಬೇಕು, ಮಗು ಮುಂದೆ ಏನೂ ಆಗಬಾರ್ದಂತೆ ಈಗ ನಾವೇನು ಮಾಡಬೇಕು, ಇದು ಈ ಕಾಲ ಕಾಲ ಬದಲಿಯಾಗಿದೆ ಈಗ, ಯುಗಾಂತರ.
ಹೌದು. ಹ್ಮ್ ಹೌದು ಹೌದು ಹೌದೌದು.
ಅದಕ್ಕೆ ನಾವು ಅದಕ್ಕೆ ಅದಕ್ಕೆ ನಾವು ತಿಳ್ಕೊಬೇಕಾಗ್ತದೆ. ಸೊ ಅದನ್ನು ನಮ್ಮ ವೃತ್ತಿ ಒಳಗೆ ಏನಿರ್ತದೆ ನಾವು ಒಂದು ಹೇಳ್ಬೇಕಾಗ್ತದೆ.
ಹಾ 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 ಹ್ಮ್
ಹಾಗೆ ಈಗ ಇಂಜಿನಿಯರ್ದವ್ರು ಅವ್ರು ತಮ್ಮದೇನಾರ ಹೇಳಬೇಕು, ಈಗ ನಿಮ್ದು ಏನಿರ್ತದೆ ನೀವು ಹೇಳ್ತೀರಿ, ಹಂಗೆ ಅವ್ರವ್ರ ವೃತ್ತಿ ಒಳಗೆ ಅವರು ಹೇಳಬೇಕು.
ಹೌದು ಹೌದು. ನೀ ಹಂಗೆ ಹಂಗೆ.
ಇದರಿಂದ ನಾಲ್ಕು ಜನರಿಗೆ ಗೊತ್ತಾಗ್ತದೆ. ಈ ಜನರಿಗೆ ಎಲ್ಲ ರೀತಿಯಿಂದನೂ ಗೊತ್ತಾಗ್ಬೋದು.
ಹ್ಮ್ ಹ್ಮ್
ಕೆಲವ್ರು ಕೇಳಿಕೊಂಡು, ಕೆಲವ್ರು ನೋಡಿಕೊಂಡು, ಇನ್ನೊಬ್ಬರ ಕಡೆಯಿಂದ ಇನ್ಫಾರ್ಮೇಷನ್ ತ ಓದ್ಕೊಂಡು, ಹಿಂಗೆಲ್ಲ ರೀತಿಯಿಂದನೂ ಗೊತ್ತಾಗ್ತದೆ.
ಗೊತ್ತಾ, ಒಳ್ಳೇದಾಯ್ತು. ಅಂದರೆ ಅವರವರ ಕ್ಷೇತ್ರದಲ್ಲಿ ಅವರವರ ದುಡಿಮೆ ಇರುತ್ತೆ, ಅವರವರ ಸಾಧನೆಗಳು ಇರ್ತವೆ, ಎಲ್ಲರೂ ಕೂಡ ಬಹಳ ಪ್ರಮುಖರೇ ಅಂತ ಹೇಳಿ. ಈಗ ಸುಧಾಮೂರ್ತಿ ಅವರು ಕೂಡ ಎಲ್ಲರಿಗೂ ಕೂಡ ಬಹಳ ಪ್ರಾಮುಖ್ಯತೆ ಕೊಡುವಂಥವರೇ. ಒಬ್ಬ ಜನಸಾಮಾನ್ಯರಿಗೂ ಕೂಡ ಬಹಳ ಪ್ರೀತಿಯಿಂದನೇ ಅವರು ಅವರಿಗೆ ಗೌರವ ಕೊಡ್ತಾರೆ. ಅಂದರೆ ಎಲ್ಲರ ಕೆಲಸಗಳು ಬಹಳ ದೊಡ್ಡ ಕೆಲಸಗಳೇ ಅಂತಂತ ಹೇಳಿ ನಂಬಿಕೆ ಇದ್ದಂಥವ್ರು. ಒಂದು ಸೇವಾ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಹೆಸರುಗಳನ್ನು ಇಟ್ಕೊಂಡು ಜನಾನುರಾಗಿಯಾಗಿ ಕೂಡ ಎಲ್ಲರ ಜೊತೆಗೆ ನಾವು ನಡಿಬೇಕು. ನಮ್ಮ akashavani ಕೇಂದ್ರಕ್ಕೆ ಬಂದು ತಾವು ಇಷ್ಟೆಲ್ಲ ನಿಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ನಿನ್ನ ಕಂಡಾಗ ಸಂತೋಷವೇನು?
ಇದುವರೆಗೆ ಆಕಾಶವಾಣಿಯಲ್ಲಿ ನೂರ ತೊಂಬತ್ತೊಂದಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿರುವ Dr. Sunanda Kulkarni ಅವರೊಂದಿಗಿನ ಮಾತುಕತೆ ಮೂಡಿಬಂತು. ಸಂದರ್ಶಕರು ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು?
ಇದುವರೆಗೂ ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.